ನಿಮ್ಗೇನಾದ್ರೂ ಹಣ್ಣುಗಳಂದ್ರೆ ತುಂಬಾ ಇಷ್ಟನಾ? ಹಾಗಾದ್ರೆ ಇನ್ಮುಂದೆ ಹಣ್ಣುಗಳನ್ನ ಖರೀದಿಸುವಾಗ ನೋಡ್ಕೊಂಡು ಖರೀದಿಸಿ. ಯಾಕಂದ್ರೆ ಇಲ್ಲೊಂದು ವಾಹನದಲ್ಲಿ ಮಾರಾಟವಾಗುವ ಹಣ್ಣಿನಲ್ಲಿ ಕೆಮಿಕಲ್ ಅಳವಡಿಸಲಾಗ್ತಾ ಇದ್ದು, ಇದು ಎಲುಬಿನ ಕ್ಯಾನ್ಸರ್ಗೆ ಕಾರಣವಾಗ್ತಾ ಇದೆಯಂತೆ. ಹೌದು, ಮೂಡುಬಿದಿರೆಯಲ್ಲಿ ರಾಸಾಯನಿಕ ಬಳಸಿದ ಹಣ್ಣುಗಳನ್ನ ವಾಹನಗಳಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದ ಘಟನೆಯೊಂದು ಬೆಳಕಿಗೆ ಬಂತೆ. ಸಾರ್ವಜನಿಕರ ದೂರಿನ ಮೇರೆಗೆ ಸಂಬಂಧಪಟ್ಟ ಅಧಿಕಾರಿಗಳ ತಂಡವು ಮೂಡುಬಿದಿರೆಯಲ್ಲಿ ತಪಾಸಣೆಯನ್ನು ನಡೆಸಿ ವ್ಯಾಪಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಕಳೆದ ಕೆಲವು ಸಮಯಗಳಿಂದ ವಿವಿಧ ಹಣ್ಣುಗಳ ಸೀಸನ್ ಸಮಯದಲ್ಲಿ ವಾಹನದಲ್ಲಿ ತಂದು ಮೂಡುಬಿದಿರೆ ಪೇಟೆಯ ರಸ್ತೆ ಬದಿಗಳಲ್ಲಿ ನಿಲ್ಲಿಸಿ ಹಾಗೂ ಮಾರ್ಕೆಟ್ನಲ್ಲಿ ಮಾರಾಟ ಮಾಡ್ತಾ ಇದ್ರು. ರಾಸಾಯನಿಕ ಪೌಡರ್ನ ಬಳಸಿ ಮಾವಿನ ಹಣ್ಣುಗಳನ್ನ ಉತ್ತಮ ಕಲರ್ ಬರುವಂತೆ ಮಾಡಿ ಗ್ರಾಹಕರನ್ನ ಕಣ್ಮನ ಸೆಳೆಯುವಂತೆ ಮಾಡಿ ವ್ಯಾಪಾರ ಕುದುರಿಸ್ತಾ ಇದ್ದ ವ್ಯಾಪಾರಿಗಳ ಬಗ್ಗೆ ಸಾರ್ವಜನಿಕರು ಪುರಸಭೆಗೆ ದೂರನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ತಪಾಸಣೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ವಾಹನದಲ್ಲಿ ಮತ್ತು ಬಾಕ್ಸ್ನಲ್ಲಿ ಮಾವಿನ ಹಣ್ಣುಗಳನ್ನ ಇಟ್ಟು ಮಾರಾಟ ಮಾಡ್ತಾ ಇದ್ದ ಹಣ್ಣುಗಳ ಮಧ್ಯೆ ಇಥಿಲೀನ್ ರೈಪನರ್ ಎಂಬ ಹೆಸರಿನ ರಾಸಾಯನಿಕ ಪೌಡರ್ನ ಒಳಗೊಂಡ ಪ್ಯಾಕೆಟ್ ಅನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಈ ರಾಸಾಯನಿಕ ಪದಾರ್ಥವು ಎಲುಬಿನ ಕ್ಯಾನ್ಸರ್ಗೆ ಕಾರಣವಾಗುತ್ತದೆ, ಇದನ್ನ ಪುಟ್ಟ ಮಕ್ಕಳಿಗೆ ತಿನ್ನಿಸೋದು ಎಷ್ಟು ಸರಿ ಎಂದು ಅಧಿಕಾರಿಗಳು ಪ್ರಶ್ನಿಸಿದ್ದಾರೆ.
ತೆಗೀರಿ ಇದು, ಈ ಟ್ರೇ ತಗೊಳ್ಳಿ.
ವಾಹನಗಳಲ್ಲಿ ಹಣ್ಣಿನ ವ್ಯಾಪಾರ ಮಾಡುವಂಥವ್ರು ಜನಗಳಿಗೆ ವ್ಯಾಪಾರ ಮಾಡಬೇಕಾದ್ರೆ ಅದರಲ್ಲಿ ಆರ್ಟಿಫಿಷಿಯಲ್ ರೈಪನಿಂಗ್ ಏಜೆಂಟ್ ಫಸ್ಟ್, ಅಂದರೆ ಕೃತಕವಾಗಿ ಬಳಸಿ ಹಣ್ಣು ಮಾಡುವಂಥ ಇಥಿಲೀನ್ ಇಂಥವೆಲ್ಲ ಬಳಕೆ ಮಾಡ್ತಾರೆ ಅಂತ ಬಗ್ಗೆ ರೈಡ್ ಮಾಡ್ತಾ ಇದ್ವಿ. ಅಂತ ಪತ್ತೆ ಆದದನ್ನು ನಾವು ಅದನ್ನು ಅವರಿಗೆ ವಾರ್ನಿಂಗ್ ಮಾಡಿ ಪ್ಲಸ್ ಮತ್ತು ಅವರಿಗೆ ಇಲ್ಲಿಂದ ಅದನ್ನು ಗಾಡಿಯನ್ನು ತೆರವುಗೊಳಿಸಲಿಕ್ಕೆ ಹೇಳ್ತಾ ಇದ್ದೀವಿ. ಇನ್ನು ಮುಂದೆ ಅವರು ಅಲ್ಲಿಂದ ಎಲ್ಲಿಂದ ಪರ್ಚೇಸ್ ಮಾಡ್ತಾರೋ ಆಗಲೇ ಅದರಲ್ಲಿ ಕೃತಕವಾಗಿ ಹಣ್ಣು ಮಾಡುವಂಥ ಇದನ್ನ ಕೆಮಿಕಲ್ ಬಳಸ್ತಾರ, ಇಥಿಲೀನ್ ಬಳಸ್ತಾರ ಅಂತ ಹೇಳೋದನ್ನ ಅಲ್ಲೇ ಚೆಕ್ ಮಾಡಿ ಹಣ್ಣುಗಳನ್ನ ಖರೀದಿ ಮಾಡಿ ಮತ್ತೆ ತಂದು ಮಾರಾಟ ಮಾಡಬೇಕು ಅಂತ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೀವಿ. ಈಗ ಯಾವ ಇದರಲ್ಲಿ ಆರ್ಟಿಫಿಷಿಯಲ್ ಇದು ಪತ್ತೆ ಆಗಿದೆ ಅವ್ರನ್ನೆಲ್ಲ ಇಲ್ಲಿ ಈಗಲೇ ಅದನ್ನ ಖಾಲಿ ಮಾಡಬೇಕು ಅಂತ ಅವರಿಗೆ ಇನ್ಸ್ಟ್ರಕ್ಷನ್ ಮಾಡ್ತಾರೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.